ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC ಪರೀಕ್ಷಾ ಸರಣಿಯನ್ನು ನಡೆಸ್ತಾ ಇರ್ತೀವಿ. GKGS ವಿಭಾಗ 2021ರ ಪ್ರಶ್ನೆ ಪತ್ರಿಕೆಗಳು, ಅಲ್ಲಿ ಕೇಳಿರ್ತಕ್ಕಂಥ ಜನರಲ್ ಸೈನ್ಸ್ ಮತ್ತು ಸಾಮಾನ್ಯ ಜ್ಞಾನ ವಿಷಯಗಳ ಬಗ್ಗೆ ನಾವು ಈ ಸರಣಿಯಲ್ಲಿ ನೋಡ್ತಾ ಹೋಗೋಣ. ಎಕ್ಸಾಮ್ ಬರೋವರೆಗೂ ಈ ಸರಣಿ ನಡೀತಿರುತ್ತೆ. ಆದಷ್ಟು ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ವಿತ್ ಎಕ್ಸ್ಪ್ಲನೇಷನ್ ಕೊಡೋ ಮೂಲಕ ರಿಪಿಟೇಟಿವ್ ಕ್ವಶನ್ಸ್ ನಿಮಗೆ ಎಕ್ಸಾಮಲ್ಲಿ ಯಾವ ರೀತಿ ಕೇಳ್ತಾರೆ, ಕಳೆದ ವರ್ಷ ಪ್ಯಾಟರ್ನ್ ಯಾವ ರೀತಿ ಅಂತ ತಿಳಿಸೋದು ಈ ಸರಣಿಯ ಉದ್ದೇಶ ಆಗಿದೆ. ಈ ನೋಟ್ಸ್ಗಳ ಜೊತೆ NTPC ಪರೀಕ್ಷೆಗೆ ಸಂಬಂಧಪಟ್ಟ ಎಲ್ಲ ಕನ್ನಡ ನೋಟ್ಸ್ಗಳನ್ನು ನೀವು ಪಡ್ಕೋಬೇಕು ಅಂದರೆ ನಮ್ಮ ಪೇಯ್ಡ್ ಗ್ರೂಪ್ಗೆ ಜಾಯ್ನ್ ಆಗಬೇಕು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, 99 ಪೇ ಮಾಡಬೇಕು. ಹೆಚ್ಚಿನ ಮಾಹಿತಿಗೆ ನೀವು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿರೋ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆಂಗ್ಲೋ ಇಂಡಿಯನ್ ಸಮುದಾಯದಿಂದ ಎಷ್ಟು ಸದಸ್ಯರನ್ನ ಭಾರತದ ರಾಷ್ಟ್ರಪತಿಯವರು ಲೋಕಸಭೆಗೆ ನಾಮನಿರ್ದೇಶನ ಮಾಡುತ್ತಾರೆ? 4, 6, 2, 3. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಇಬ್ಬರು ಆಂಗ್ಲೋ ಇಂಡಿಯನ್ನ ಭಾರತದ ರಾಷ್ಟ್ರಪತಿಯವರು ಲೋಕಸಭೆಗೆ ನಾಮನಿರ್ದೇಶನವನ್ನು ಮಾಡ್ತಾರೆ. 104ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆಯು ಲೋಕಸಭೆ ಮತ್ತು ರಾಜ್ಯ ಶಾಸಕಾಂಗಗಳಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯದ ಸದಸ್ಯರಿಗೆ ಮೀಸಲಾತಿಯನ್ನು ರದ್ದುಗೊಳಿಸಿದೆ. ಈಗ ನಿಮ್ಗೆ ಗೊತ್ತಿರಬೇಕು, ಇದು 2021ರ ಕ್ವಶನ್ನು. ಹಾಗಾಗಿ ನಿಮಗೆ ಆವಾಗ ಇದು ವ್ಯಾಲಿಡ್ ಆಗಿರೋ ಕ್ವಶನ್ ಆಗಿತ್ತು. ಇವಾಗ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಲೋಕಸಭೆ ಮತ್ತು ರಾಜ್ಯ ಶಾಸಕಾಂಗದಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯದ ಸದಸ್ಯರಿಗೆ ಮೀಸಲಾತಿ ಏನಿತ್ತು, ಈ ನಾಮನಿರ್ದೇಶನ ಮಾಡೋದಿತ್ತು, ಅದನ್ನು ರದ್ದು ಮಾಡಿದ್ದಾರೆ 104ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಮೂಲಕ. ಭಾರತೀಯ ಸಂವಿಧಾನವು ರಾಷ್ಟ್ರಪತಿಯವರಿಗೆ ಆಂಗ್ಲೋ ಇಂಡಿಯನ್ ಸಮುದಾಯದ ಸದಸ್ಯರನ್ನ ನೇಮಿಸುವ ಹಕ್ಕನ್ನು ನೀಡುತ್ತೆ. ವಿಧಿ 331ರಲ್ಲಿ ರಾಷ್ಟ್ರಪತಿಯವರಿಗೆ ಈ ಅಧಿಕಾರ ಸಿಗುತ್ತೆ. ಆಂಗ್ಲೋ ಇಂಡಿಯನ್ ಸಮುದಾಯವು ಜನಸಭೆಯಲ್ಲಿ ಸೂಕ್ತವಾಗಿ ಪ್ರತಿನಿಧಿಸಲ್ಪಟ್ಟಿಲ್ಲ ಎಂದು ಅವರು ಭಾವಿಸಿದ್ರೆ ಆ ಸಮುದಾಯ ಎರಡಕ್ಕಿಂತ ಹೆಚ್ಚು ಸದಸ್ಯರನ್ನ ಜನಸಭೆಗೆ ನೇಮಕ ಕೂಡ ಮಾಡಬಹುದಾಗಿರುತ್ತೆ. ಸರಳವಾಗಿ ಹೇಳೋದಾದರೆ ರಾಷ್ಟ್ರಪತಿ ಆಂಗ್ಲೋ ಇಂಡಿಯನ್ ಸಮುದಾಯದಿಂದ 2 ಸದಸ್ಯರನ್ನ ನೇಮಕ ಮಾಡಬಹುದು. ವಿಧಿ 333 ಇದು ರಾಜ್ಯಗಳ ಶಾಸನಸಭೆಗಳಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯದ ಪ್ರತಿನಿಧಿತ್ವಕ್ಕಾಗಿ ಹಕ್ಕನ್ನು ಒದಗಿಸಿಕೊಡುತ್ತೆ. ನೆಕ್ಸ್ಟು GSAT-31 ಅನ್ನೋದು ಯಾವ ಉಪಗ್ರಹ ಅಂತ ಮುಂದಿನ ಪ್ರಶ್ನೆಯಾಗಿದೆ. ದೂರ ಸಂಪರ್ಕ, ಪ್ರಯೋಗಾತ್ಮಕ, ಧ್ರುವ, ನ್ಯಾವಿಗೇಷನ್. ಇಲ್ಲಿ ಸರಿಯಾದ ಉತ್ತರ ದೂರ ಸಂಪರ್ಕ ಉಪಗ್ರಹ ಆಗಿರುತ್ತೆ GSAT-31 ಅನ್ನೋದು. GSAT-31 ಒಂದು ದೂರ ಸಂಪರ್ಕ ಉಪಗ್ರಹವಾಗಿದ್ದು ಫೆಬ್ರವರಿ 2019ರಲ್ಲಿ ಫ್ರೆಂಚ್ನ ಗಯಾನಾದಲ್ಲಿರುವ ಬಾಹ್ಯಾಕಾಶ ಕೇಂದ್ರದಿಂದ ಆರಿಯನ್ 5 ಎಂಬ ರಾಕೆಟ್ ಮೂಲಕ ಉಡಾವಣೆ ಮಾಡಲಾಗಿತ್ತು. ಇದು ಕೆಲವು ಕಕ್ಷೆಯಲ್ಲಿರುವ ಉಪಗ್ರಹಗಳಲ್ಲಿ ಕಾರ್ಯಾಚರಣಾ ಸೇವೆಗಳಿಗೆ ನಿರಂತರತೆಯನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಈ ಮಿಷನ್ನ ಜೀವಿತಾವಧಿ 15 ವರ್ಷಗಳಾಗಿರುತ್ತೆ. ಉಪಗ್ರಹವು ಭಾರತೀಯ ಭೂಖಂಡ ಮತ್ತು ದ್ವೀಪಗಳ ವ್ಯಾಪ್ತಿಯನ್ನು ಒದಗಿಸುತ್ತೆ.
ಇಸ್ರೋದ ಪ್ರಕಾರ GSAT-31, VSAT ನೆಟ್ವರ್ಕ್ಗಳು, ದೂರದರ್ಶನದ ಆಪ್ಲಿಂಕ್ಗಳು, ಡಿಜಿಟಲ್ ಉಪಗ್ರಹ ಸುದ್ದಿ ಸಂಗ್ರಹ, DTH ದೂರದರ್ಶನ ಸೇವೆಗಳು, ಸೆಲ್ಯುಲಾರ್ ಬ್ಯಾಕ್ ಹಾಲ್ ಸಂಪರ್ಕ ಮತ್ತು ಇಂತಹ ಅನೇಕ ಅಪ್ಲಿಕೇಶನ್ಗಳಿಗೆ ನೆರವನ್ನು ಕೂಡ ಮಾಡುತ್ತೆ. ಇದು ಅರೇಬಿಯನ್ ಸಮುದ್ರ, ಬಂಗಾಳ ಕೊಲ್ಲಿ ಮತ್ತು ಹಿಂದೂ ಮಹಾಸಾಗರದ ವಿಶಾಲ ಪ್ರದೇಶಗಳನ್ನು ಒಳಗೊಂಡ ವಿಶಾಲ ಸಾಗರ ಪ್ರದೇಶದಲ್ಲಿ ಸಂವಹನವನ್ನು ಸುಗಮಗೊಳಿಸುವ ವೈಡ್ ಬ್ಯಾಂಡ್ ಟ್ರಾನ್ಸ್ಪಾಂಡರ್ ಬಳಸಿ ವಿಶಾಲ ಕಿರಣ ವ್ಯಾಪ್ತಿಯನ್ನು ಕೂಡ ಒದಗಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮುಂದಿನ ಪ್ರಶ್ನೆ, ನಮ್ಮ ದೇಹದಲ್ಲಿ ಕೊಬ್ಬನ್ನು ಸಂಗ್ರಹಿಸುವ ಅಂಗಾಂಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬೊಜ್ಜು ಅಂಗಾಂಶ. ನಮ್ಮ ದೇಹದಲ್ಲಿ ಕೊಬ್ಬನ್ನ ಸಂಗ್ರಹಿಸುವ ಅಂಗಾಂಶವನ್ನ ಬೊಜ್ಜು ಅಂಗಾಂಶ ಅಂತ ಕರಿತೀವಿ. ಇದು ದೇಹದ ಶಕ್ತಿಯ ಹೋಮಿಯೋಸ್ಟಾಟಿಸ್ ಅಂತ ಕರಿತೀವಿ. ಈ ನಿಯಂತ್ರಣದಲ್ಲಿ ಇದು ಕೇಂದ್ರ ಚಯಾಪಚಯ ಅಂಗವಾಗಿರುತ್ತೆ. ಇದು ಕೊಬ್ಬಿನ ರೂಪದಲ್ಲಿ ಶಕ್ತಿಯನ್ನು ಸಂಗ್ರಹ ಮಾಡುತ್ತೆ. ಆಂತರಿಕ ಅಂಗಗಳನ್ನ ಕುಶನ್ ಮಾಡುವ ಮೂಲಕ ದೇಹವನ್ನ ನಿರೋಧಿಸಲು ಸಹಾಯ ಮಾಡುತ್ತೆ. ಕೊಬ್ಬುಗಳಲ್ಲಿ ಬಿಳಿ, ಕಂದು ಮತ್ತು ಬೀಜ್ ಅಡಿಪೋಸ್ ಅಂತ ಮೂರು ಅಂಗಾಂಶಗಳು ಮತ್ತೆ ಬರ್ತವೆ. ನೆಕ್ಸ್ಟ್ ಆಯ್ಕೆಗಳಲ್ಲಿದ್ದಂತಹ ಮತ್ತೊಂದು ಅಂಗಾಂಶ ಅರಿಯೋಲಾರ್ ಅಂಗಾಂಶ ಅಂತ. ಇದೊಂದು ಸಂಯೋಜಕ ಅಂಗಾಂಶವಾಗಿದ್ದು ಇದರಲ್ಲಿರುವ ಫೈಬರ್ಗಳು ನಿವ್ವಳ ಅಥವಾ ಜಾಲರಿಯಲ್ಲಿ ಸಡಿಲವಾಗಿ ಜೋಡಿಸಲ್ಪಟ್ಟಿರ್ತವೆ. ಇದರ ಕಾರ್ಯ ಏನು ಅಂದರೆ ಅಂಗಾಂಶಗಳಿಗೆ ಬೆಂಬಲ ಕೊಡೋದು ಮತ್ತು ಬಂಧಿಸುವಿಕೆಯನ್ನು ಒಳಗೊಂಡಿರುವುದು. ಇದು ಸೋಂಕಿನ ವಿರುದ್ಧ ರಕ್ಷಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ದೇಹದ ಯಾವುದೇ ಭಾಗದಲ್ಲಿ ಉರಿಯೂತ ಉಂಟಾದಾಗ ಆ ಪ್ರದೇಶದಲ್ಲಿ ಐರೋಲಾರ್ ಅಂಗಾಂಶ ಹೆಚ್ಚುವರಿ ದ್ರವವನ್ನು ಸ್ಪಂಜಿನಂತೆ ಹೀರಿಕೊಳ್ಳುತ್ತೆ ಮತ್ತು ಪೀಡಿತ ಪ್ರದೇಶವು ಊದಿಕೊಳ್ಳುವುದು ಮತ್ತು ಉಬ್ಬುವುದನ್ನು ಆ ಸಂದರ್ಭಗಳು ಬಂದಾಗ ಇದು ಅದನ್ನು ತಡೆಯೋ ಪ್ರಯತ್ನವನ್ನು ಮಾಡುತ್ತೆ. ಅಂಥ ಸ್ಥಿತಿಯನ್ನು ನಾವು ಆ ಊದಿಕೊಳ್ಳುವ ಮತ್ತು ಉಬ್ಬುವಂಥ ಸ್ಥಿತಿಯನ್ನು ಎಡಿಮಾ ಅಂತ ಕೂಡ ಕರಿತೀವಿ. ಇನ್ನು ಅನುಲೇಪಕ ಅಂಗಾಂಶ, ಇದು ಗ್ರಂಥಿಗಳ ಪ್ರಮುಖ ಅಂಗಾಂಶ ಅಂತ ಕರಿತೀವಿ. ಅವು ದೇಹದ ಎಲ್ಲ ಮೇಲ್ಮೈಗಳು, ರೇಖೆಯ ದೇಹದ ಕುಳಿಗಳು, ಟೊಳ್ಳಾದ ಭಾಗ ಮುಂತಾದವುಗಳಲ್ಲಿ ಹೊದಿಕೆಯನ್ನು ರೂಪಿಸುತ್ತವೆ. ಇನ್ನು ನಾಳಿನ ಅಂಗಾಂಶ, ಸಸ್ಯಗಳ ಸಾರಿಗೆ ವ್ಯವಸ್ಥೆಯನ್ನು ಒದಗಿಸುವಂಥ ಅಂಗಾಂಶವನ್ನ ನಾಳಿನ ಅಂಗಾಂಶ ಅಂತ ಕರಿತೀವಿ. ಈ ನಾಳಿನ ಅಂಗಾಂಶದಲ್ಲಿ ಕ್ಸೈಲಮ್ ಮತ್ತು ಫ್ಲೋಯಮ್ ಅಂತ ಕಂಡುಬರ್ತವೆ. ಇವೆರಡು ಇಂಪಾರ್ಟೆಂಟು, ಮುಂದೆ ಬರುವಂತಹ ಎಕ್ಸಾಮ್ಸ್ ಅಲ್ಲಿ ಇದ್ರ ಮೇಲೆ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಈ ಎರಡು ಅಂಗಾಂಶಗಳು ದ್ರವ ಮತ್ತು ಪೋಷಕಾಂಶಗಳನ್ನ ಆಂತರಿಕವಾಗಿ ಸಸ್ಯಗಳಲ್ಲಿ ಸಾಗಿಸ್ತವೆ. ನೆಕ್ಸ್ಟ್, ವಿಧವೆಯರ ಪುನರ್ವಿವಾಹವನ್ನ ಅನುಮತಿಸುವ ಕಾನೂನು ಹಿಂದೂ ವಿಧವೆಯರ ಮರುವಿವಾಹ ಕಾಯ್ದೆ ಯಾವ ವರ್ಷದಲ್ಲಿ ಜಾರಿಗೆ ಬಂತು?
ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ 1856. ಹಿಂದೂ ವಿಧವಾ ಪುನರ್ವಿವಾಹ ಕಾಯ್ದೆಯನ್ನ ಜುಲೈ 16, 1856ರಂದು ಜಾರಿಗೆ ತರಲಾಯಿತು. ಇದು ಈಸ್ಟ್ ಇಂಡಿಯಾ ಕಂಪನಿ ಆಡಳಿತದ ಅಡಿಯಲ್ಲಿ ಭಾರತದ ಎಲ್ಲ ನ್ಯಾಯವ್ಯಾಪ್ತಿಯಲ್ಲಿ ಹಿಂದೂ ವಿಧವೆಯರ ಮರು ಮದುವೆಯನ್ನ ಕಾನೂನುಬದ್ಧಗೊಳಿಸಿತು. ಲಾರ್ಡ್ ಡಾಲ್ಹೌಸಿ ಇದನ್ನ ಸಿದ್ಧಪಡಿಸ್ತಾರೆ ಮತ್ತು ಲಾರ್ಡ್ ಕ್ಯಾನಿಂಗ್ ಇದನ್ನ ರವಾನೆ ಮಾಡ್ತಾರೆ. ಹಿಂದೂಗಳ ನಡುವೆ ಒಪ್ಪಂದ ಮಾಡಿಕೊಂಡ ಯಾವುದೇ ವಿವಾಹವು ಅನೂರ್ಜಿತವಾಗುವುದಿಲ್ಲ ಮತ್ತು ಮಹಿಳೆಯು ಹಿಂದೆ ಮದುವೆಯಾಗಿರುವ ಕಾರಣದಿಂದ ಅಂತಹ ವಿವಾಹವು ನ್ಯಾಯಸಮ್ಮತವಲ್ಲ ಅಂತ ಇದು ಹೇಳುತ್ತೆ. ಅಂದಹಾಗೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಹಿಂದೂ ವಿಧವಾ ಪುನರ್ವಿವಾಹದ ಪ್ರಮುಖ ಪ್ರಚಾರಕರಾಗಿದ್ದರು. ಇವರ ಜೊತೆ ರಾಧಾಕಾಂತ್ ದೆಬ್ ಮತ್ತು ಧರ್ಮಸಭೆಯ ಬಲವಾದ ವಿರೋಧದ ಹೊರತಾಗಿ ವಿಧಾನ ಪರಿಷತ್ತಿಗೆ ಅರ್ಜಿಯನ್ನು ಸಲ್ಲಿಸಿ ಇದರ ಬಗ್ಗೆ ಆಗ್ಲೇ ಧ್ವನಿಯನ್ನ ಎತ್ತಿದ್ರು. ಭಾರತದ ಭೂಪ್ರದೇಶದ ದಕ್ಷಿಣದ ತುದಿ ಯಾವುದಾಗಿದೆ? ಆಯ್ಕೆಗಳನ್ನು ನೋಡಿಕೊಂಡು ಉತ್ತರ ಕೊಡಕ್ಕೆ ಟ್ರೈ ಮಾಡಿ. ಭಾರತದ ಭೂಪ್ರದೇಶದ ದಕ್ಷಿಣದ ತುದಿ ಇಂದಿರಾ ಪಾಯಿಂಟ್. ಭಾರತದ ಭೂಪ್ರದೇಶದ ದಕ್ಷಿಣದ ತುದಿ ಇಂದಿರಾ ಪಾಯಿಂಟ್ ಆಗಿದೆ. ಇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿರುವ ನಿಕೋಬಾರ್ ಜಿಲ್ಲೆ ಮತ್ತು ಗ್ರೇಟರ್ ನಿಕೋಬಾರ್ ತಹಸೀಲ್ಗೆ ಸೇರಿದೆ. ಈ ಬಿಂದುವನ್ನು ಮೊದಲು ಪಿಗ್ಮೇಲಿಯನ್ ಪಾಯಿಂಟ್ ಅಥವಾ ಪಾಸನ್ಸ್ ಪಾಯಿಂಟ್ ಅಂತ ಕರೀತಾ ಇದ್ರು. 1984ರಲ್ಲಿ ಇಂದಿರಾ ಗಾಂಧಿ ಅವರು ಈ ಬಿಂದುವನ್ನ ಇರುವಂತ ಸ್ಥಳಕ್ಕೆ ಭೇಟಿ ನೀಡಿದ್ರು. ಹಾಗಾಗಿ ಅವರ ಹೆಸರಿನಲ್ಲೇ ಇಂದಿರಾ ಪಾಯಿಂಟ್ ಅಂತ ಮರುನಾಮಕರಣ ಮಾಡಲಾಯಿತು. ಆ ಮರುನಾಮಕರಣವನ್ನ ಅಕ್ಟೋಬರ್ 1985ರಂದು ಅಧಿಕೃತ ಮಾಡಲಾಯಿತು. 2004ರ ಭಾರತೀಯ ಸಾಗರ ಭೂಕಂಪದಲ್ಲಿ ಈ ತುದಿಯ ಭೂಕಂಪನದ ನಂತರ 4.25 ಮೀಟರ್ಗೆ ಕುಸಿತು ಅಂತ ಹೇಳಲಾಗತ್ತೆ. ನೆಕ್ಸ್ಟ್, ಹೆಸರಾಂತ ಸಮಾಜ ಸುಧಾರಕಿ ಮತ್ತು ಮಹಿಳಾ ಶಿಕ್ಷಣ ಕಾರ್ಯಕರ್ತೆ ಪಂಡಿತ ರಮಾಬಾಯಿ ಸರಸ್ವತಿಯವರು ಡ್ಯಾಶ್ನ ಶ್ರೇಷ್ಠ ವಿದ್ವಾಂಸರಾಗಿದ್ದರು. ಯಾವ ಕ್ಷೇತ್ರದಲ್ಲಿ, ಯಾವ ಭಾಷೆಯ ಕ್ಷೇತ್ರದಲ್ಲಿ ಪ್ರಮುಖ ವಿದ್ವಾಂಸರಾಗಿದ್ರು ಅಂತ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಸಂಸ್ಕೃತ. ಪಂಡಿತ್ ರಾಮಾಬಾಯಿ ಸರಸ್ವತಿ ಅವರು ಸಂಸ್ಕೃತದ ಪಂಡಿತರಾಗಿದ್ದರು. 12 ವರ್ಷದವರಿದ್ದಾಗಲೇ ಹಿಂದೂ ಪವಿತ್ರ ಗ್ರಂಥಗಳಿಂದ ಸಾವಿರಾರು ಪವಿತ್ರ ಶ್ಲೋಕಗಳನ್ನ ಕಂಠಪಾಠ ಮಾಡಿದ್ರು. ಹಿಂದೂ ಭಾಷೆಯಲ್ಲಿ ಅಸಾಧಾರಣ ಜ್ಞಾನವನ್ನ ಅವರು ಪಡ್ಕೊಂಡಿದ್ರು. 20 ವರ್ಷ ವಯಸ್ಸಿನಲ್ಲೇ ಕಲ್ಕತ್ತಾ ವಿವಿ ಸಿಬ್ಬಂದಿಯಿಂದ ನಡೆಸಲ್ಪಟ್ಟ ಪರೀಕ್ಷೆಯಲ್ಲಿ ಪಂಡಿತ ಎಂಬ ಬಿರುದನ್ನ ಪಡೆದಂತ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಇವರಾಗಿದ್ರು. ಭಾರತದಲ್ಲಿ ಮೊದಲ ಪ್ಯಾಸೆಂಜರ್ ರೈಲು ಯಾವಾಗ ಓಡಿತು?
ಆಯ್ಕೆಗಳನ್ನು ನೋಡ್ಕೊಳ್ಳಿ. ಸರಿಯಾದ ಉತ್ತರ 1853. ಭಾರತದಲ್ಲಿ ಮೊಟ್ಟ ಮೊದಲ ಪ್ಯಾಸೆಂಜರ್ ರೈಲು ಏಪ್ರಿಲ್ 16, 1853ರಂದು ಆಗಿನ ಬಾಂಬೆ ಮತ್ತು ಥಾಣೆ ನಡುವೆ 34 ಕಿಲೋಮೀಟರ್ ದೂರವನ್ನು ಕ್ರಮಿಸಿತ್ತು. ಇದನ್ನು ಸಾಹಿಬ್, ಸುಲ್ತಾನ್ ಮತ್ತು ಸಿಂಧ್ ಎಂದ 3 ಲೋಕೋಮೋಟಿವ್ಗಳು ನಿರ್ವಹಿಸ್ತಾ ಇದ್ರು. ಇದರಲ್ಲಿ 16 ಬೋಗಿಗಳಿದ್ವು. ಒಟ್ಟು 400 ಜನ ಇದರಲ್ಲಿ ಪ್ರಯಾಣವನ್ನ ಮಾಡಿದ್ರು. ಪ್ಯಾಸೆಂಜರ್ ರೈಲು ಮಾರ್ಗವನ್ನ ಗ್ರೇಟ್ ಇಂಡಿಯನ್ ಪೆನ್ಸುಲಾರ್ ರೈಲ್ವೆ ನಿರ್ಮಾಣ ಮಾಡಿ ನಿರ್ವಹಿಸಿತ್ತು. ಲಾರ್ಡ್ ಡಾಲ್ ಹೌಸಿಯವರು ಭಾರತದಲ್ಲಿ ರೈಲ್ವೆಗಳನ್ನು ಪರಿಚಯಿಸಿದ ಕೀರ್ತಿಗೆ ಪಾತ್ರರಾಗ್ತಾರೆ. ಇಂಪಾರ್ಟೆಂಟ್ ಕ್ವಶನ್ ನೋಡ್ಕೊಂಡಿರಿ. ಪ್ರಸ್ತುತ ಭಾರತ ಅಮೆರಿಕ, ರಷ್ಯಾ, ಚೀನಾ ನಂತರ ಜಗತ್ತಿನ 4ನೇ ಅತಿ ದೊಡ್ಡ ರೈಲ್ವೆ ಜಾಲವನ್ನು ಹೊಂದಿರುವ ದೇಶವಾಗಿದೆ. ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಸುಶೀಲ್ ಕುಮಾರ್ ಅವರು ಯಾವ ಕ್ರೀಡೆಗೆ ಒಲಿಂಪಿಕ್ಸ್ ಪದಕವನ್ನ ಗೆದ್ರು? ಸೊ ಯಾವ ಕ್ರೀಡೆಯಲ್ಲಿ ಭಾಗವಹಿಸಿ ಅವರು ಒಲಿಂಪಿಕ್ಸ್ನಲ್ಲಿ ಚಿನ್ನವನ್ನ ಗೆದ್ರು, ಪದಕವನ್ನ ಗೆದ್ರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸ್ಪೆಸಿಫಿಕ್ ಆಗಿ ಕೆಲವೊಮ್ಮೆ ಚಿನ್ನ, ಬೆಳ್ಳಿ ಅಂತಾನು ಮೆನ್ಷನ್ ಮಾಡ್ತಾರೆ. ಇಲ್ಲೇನು ಮೆನ್ಷನ್ ಮಾಡಿಲ್ಲ, ಪದಕ ಅಂತ ಕೊಟ್ಟಿದ್ದಾರೆ. ಕುಸ್ತಿ ವಿಭಾಗ, ರೆಸ್ಲಿಂಗ್ ಅಂತ ಕರಿತೀವಿ. ಸುಶೀಲ್ ಕುಮಾರ್ ಅವರು 2008ರ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ 3ನೇ ಸ್ಥಾನವನ್ನು ಪಡ್ಕೊಂಡು ಕಂಚಿನ ಪದಕವನ್ನು ಗೆದ್ದಿದ್ರು. ಹಾಗೂ 2012ರ ಲಂಡನ್ ಒಲಿಂಪಿಕ್ಸ್ನಲ್ಲಿ ಕುಸ್ತಿಯಲ್ಲಿ ಬೆಳ್ಳಿ ಪದಕವನ್ನು ಗೆದ್ದಿದ್ರು. ಜುಲೈ 2009ರಲ್ಲಿ ಅವರಿಗೆ ಮೇಜರ್ ಧ್ಯಾನ್ ಚಂದ್ ಕ್ರೀಡಾರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಅಕ್ಟೋಬರ್ 3, 2010 ಕಾಮನ್ವೆಲ್ತ್ ಆಟಗಳ ಆರಂಭೋತ್ಸವದಲ್ಲಿ ರಾಣಿಯ ಬ್ಯಾಟನ್ ರಿಲೇನಲ್ಲಿ ರಾಜಕುಮಾರ್ ಚಾರ್ಲ್ಸ್ಗೆ ರಾಣಿಯ ಬ್ಯಾಟನ್ನ ಹಸ್ತಾಂತರ ಮಾಡಿದವರು ಕೂಡ ಇವರೇ ಆಗಿದ್ದರು. 2014ರ ಕಾಮನ್ವೆಲ್ತ್ ಆಟದ 74 kg ವಿಭಾಗದ ಕುಸ್ತಿಯಲ್ಲಿ ಚಿನ್ನವನ್ನು ಗೆದ್ದಿದ್ರು. ಹಾಗೂ 2018ರ ಕಾಮನ್ವೆಲ್ತ್ ಆಟದಲ್ಲಿ 74 kg ವಿಭಾಗದಲ್ಲೇನೆ ಮತ್ತೊಮ್ಮೆ ಚಿನ್ನದ ಪದಕವನ್ನು ಇವರು ಗೆದ್ದಿದ್ರು. 2020ರವರೆಗೆ ಭೌತಶಾಸ್ತ್ರಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದ, 2 ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಏಕೈಕ ವ್ಯಕ್ತಿ. ಇದು ಬದಲಾಗ್ಬೋದು, ಯಾಕೆ 2020ರವರೆಗೆ ಅಂತ ಕೇಳಿದ್ದಾರೆ ಅಂತ ನೀವು ಅನ್ಕೋಬೋದು. ತದನಂತರದ ಈ 5 ವರ್ಷಗಳಲ್ಲಿ ಯಾರಿಗಾರು ಇನ್ನೊಂದು ಪ್ರಶಸ್ತಿ ಸಿಕ್ಬಿಟ್ಟಿದ್ರೆ ಆ ರೀತಿ ಅಂಕಿಅಂಶಗಳು ಬದಲಾಗ್ತವೆ. ಆ ಕಾರಣಕ್ಕೆ ಅವರು ಮೆನ್ಷನ್ ಮಾಡ್ತಾರೆ ರೈಲ್ವೆಗಳಲ್ಲಿ ಈ ಥರ. 2020ರವರೆಗೆ ಭೌತಶಾಸ್ತ್ರಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು 2 ಬಾರಿ ಪಡೆದ ಏಕೈಕ ವ್ಯಕ್ತಿ ಜಾನ್ ಬಾರ್ಡಿನ್ ಅಂತ. ಟೆಲಿಫೋನ್ ಮತ್ತು ರೇಡಿಯೋಗೆ ನಿರ್ಣಾಯಕವಾದ ವಿದ್ಯುತ್ ಸಂಕೇತಗಳ ವರ್ಧನೆಗಾಗಿ ಜಾನ್ ಬಾರ್ಡಿನ್ ಅವರಿಗೆ 1956ರಲ್ಲಿ ಭೌತಶಾಸ್ತ್ರ ವಿಭಾಗದ ನೊಬೆಲ್ ಅನ್ನು ನೀಡಲಾಯಿತು. ಮತ್ತು 1972ರಲ್ಲಿ ಕ್ವಾಂಟಮ್ ಮೆಕ್ಯಾನಿಕ್ಸ್ ಆಧಾರಿತ ಸಿದ್ಧಾಂತವನ್ನು ರೂಪಿಸೋದಕ್ಕೋಸ್ಕರ ಎರಡನೇ ಬಾರಿಗೆ ಅವರಿಗೆ ಈ ಪ್ರಶಸ್ತಿಯನ್ನ ಕೊಡಲಾಯಿತು.
ಇವತ್ತಿನ ಕೊನೆ ಪ್ರಶ್ನೆ ಈ ರೀತಿ ಇದೆ. ಇರುವೆ ಕುಟುಕಿನಲ್ಲಿ ಯಾವ ಆಮ್ಲ ಇರುತ್ತೆ? ಇರುವೆ ನೋಡಿರ್ತಾರಲ್ಲ, ಅದರ ಕುಟುಕಿನಲ್ಲಿ ಇರುವಂಥ ಆಮ್ಲ ಮೆಥನೋಯಿಕ್ ಆಮ್ಲ. ಇದರ ಸೂತ್ರ HCOOH ಅಂತ. ಕುಟುಕು ಸುಡುವ ಸಂವೇದನೆಯನ್ನು ಉಂಟು ಮಾಡುತ್ತೆ. ಇರುವೆ ಕಚ್ಚಿದಾಗ ಸುಟ್ಟಂತೆ ಆಗುತ್ತೆ, ಉರಿಯುತ್ತೆ ನಿಮಗೆ. ಅದರಲ್ಲಿರ್ತಕ್ಕಂಥ ಆಮ್ಲ ಯಾವುದು ಅಂದರೆ, ಆಸಿಡ್ ಯಾವುದು ಅಂದರೆ ಮೆಥನೋಯಿಕ್ ಆಸಿಡ್, ಮೆಥನೋಯಿಕ್ ಆಮ್ಲ ಅಂತ ಕರಿತೀವಿ. HCOOH ಅಂತ ಅದರ ಫಾರ್ಮುಲಾ ಆಗಿರುತ್ತೆ. ಮೆಥನೋಯಿಕ್ ಆಮ್ಲವನ್ನು ಫಾರ್ಮಿಕ್ ಆಮ್ಲ ಅಂತ ಕೂಡ ಕರೀತಾರೆ. 1671ರಲ್ಲಿ ಇಂಗ್ಲಿಷ್ ನೈಸರ್ಗಿಕವಾದಿ ಜಾನ್ ರೇ ಸಕ್ರಿಯ ಘಟಕಾಂಶದ ಪ್ರತ್ಯೇಕತೆಯ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ರು. ಇದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಸತ್ತ ಇರುವೆಗಳನ್ನು ಸಂಗ್ರಹಿಸಿ ಬಟ್ಟಿ ಇಳಿಸಿದ್ರು ಮತ್ತು ಆ ಬಟ್ಟೆ ಇಳಿಸೋದ್ರಲ್ಲಿ ಅವರು ಕಂಡುಹಿಡಿದಂಥ ಆಮ್ಲವನ್ನ ಫಾರ್ಮಿಕ್ ಆಮ್ಲ ಅಥವಾ ನಾವು ಮೆಥನೋಯಿಕ್ ಆಮ್ಲ ಅಂತ ಕರಿತೀವಿ. ಫಾರ್ಮಿಕ್ ಆಮ್ಲ ಕುಟುಕುವ ಗಿಡಗಳಲ್ಲಿ ಕಂಡುಬರುವ ನೈಸರ್ಗಿಕ ಸ್ಥಿತಿಯಲ್ಲಿ ಕಂಡುಬರುತ್ತೆ. ಇರುವೆಗಳಲ್ಲಿರೋದು ನೈಸರ್ಗಿಕವಾಗಿ ಕಂಡುಬರುತ್ತೆ. ಫಾರ್ಮಿಕ್ ಆಮ್ಲವು ಬಣ್ಣ ಇರೋದಿಲ್ಲ, ಹೊಗೆಯಾಡುವ ದ್ರವವಾಗಿರುತ್ತೆ. ಬಣ್ಣ ಇಲ್ಲದೆ ಹೊಗೆಯಾಡುವ ದ್ರವವಾಗಿರುತ್ತೆ. ನೀರಿನೊಂದಿಗೆ ಇದನ್ನು ಮಿಶ್ರಣ ಮಾಡ್ಬೋದು. ಇದನ್ನ ಅಸಿಟಿಕ್ ಆಮ್ಲದ ಉತ್ಪಾದನೆಯಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಇಷ್ಟು ನಿಮಗೆ ಗೊತ್ತಿರಬೇಕಾಗಿರತಕ್ಕಂಥ ವಿಷಯಗಳು. ಇವತ್ತಿನ ಪ್ರಶ್ನೆ, ಯಾವ ವರ್ಷದಲ್ಲಿ ಜಾರಿಗೆ ಬಂದ ಅಧಿಕೃತ ಭಾಷೆಗಳ ಕಾಯ್ದೆ ವಿಭಾಗ 3ರ ಮೂಲಕ ಒಕ್ಕೂಟದ ಅಧಿಕೃತ ಭಾಷೆಗಳಿಗಾಗಿ ಇಂಗ್ಲಿಷ್ ಭಾಷೆಯನ್ನ ಬಳಸುವುದನ್ನು ಮುಂದುವರಿಸಲಾಗಿದೆ? ಕಾಮೆಂಟ್ ಸೆಕ್ಷನ್ ಅಲ್ಲಿ ಉತ್ತರವನ್ನು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಂಗಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ವಾಟ್ಸ್ಆಪ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗಿ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಎಲ್ರಿಗೂ ಧನ್ಯವಾದಗಳು.